ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾಣಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಸಂಜಯನು ಉಭಯ ಸೈನ್ಯಗಳ ಅಭ್ಯುದಯವನ್ನು ವರ್ಣಿಸಿದುದು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಓ ಸಂಜಯ, ಆ ಉಭಯ ಸೈನಿಕರಲ್ಲಿ ಯಾವ ಕಡೆಯ ವೀರರು ಯುದ್ಧ ಭೂಮಿಯಲ್ಲಿ ಅಧಿಕ ಉತ್ಸಾಹದಿಂದ ಶತ್ರುಗಳನ್ನು ಎದುರಿಸಿ ನಿಂತು ಯುದ್ಧ ಮಾಡಿದರು? ದೀನ ಮನಸ್ಕರಾಗಿದ್ದವರು ಯಾರು? ಭಯಂಕರವಾದ ಆ ಯುದ್ಧ ಭೂಮಿಯಲ್ಲಿ ಮೊದಲು ಯಾರು ಅಸ್ತ್ರ ಪ್ರಯೋಗ ಮಾಡಿದವರು? ನನ್ನ ಸೈನಿಕರೇ ಅಥವಾ ಪಾಂಡವ ಸೈನಿಕರೇ? ಅವೆಲ್ಲವನ್ನೂ ತಿಳಿಸು. ಯಾವ ಕಡೆಯ ಸೈನಿಕರ ಹೂಮಾಲೆಗಳಿಂದ ಒಳ್ಳೆಯ ಸುವಾಸನೆಯು ಬರುತ್ತಿದ್ದಿತು? ಯಾವ ಕಡೆಯ ಯುದ್ಧವೀರರಿಗೆ ಗಾಳಿಯು ಬಲಗಡೆಯಿಂದ ಬೀಸಿತು ಎಂದು ಕೇಳಿದನು. ಈ ಧೃತರಾಷ್ಟ್ರನ ಮಾತುಗಳನ್ನು ಕೇಳುತ್ತಿದ್ದರೆ ವಿಶೇಷವಾಗಿ ಪ್ರತಿ ಬಾರಿಯೂ ಆತ ಸಂಜಯನ ಬಾಯಿಂದ ತನ್ನ ಸೇನೆಗೆ ಶುಭವಾಗುವುದನ್ನೇ ನಿರೀಕ್ಷಿಸುತ್ತಿದ್ದಾನೆ. ಯಾರು ಅತಿ ಉತ್ಸಾಹದಿಂದ ಅಲ್ಲಿ ಯುದ್ಧ ಮಾಡಿದರು, ಯಾರಿಗೆ ಒಳ್ಳೆಯ ಸುವಾಸನೆಯು ಬಡಿಯಿತು, ಯಾರಿಗೆ ಶುಭ ಶಕುನಗಳಾಗಿತು ಎಂದು ಹೇಳುವಾಗಲೆಲ್ಲ ತನ್ನ ಸೇನೆಗೆ ಗೆಲುವು ಸಿಗಲಿ ಎಂಬ ಅತಿಶಯವಾದ ಆಶಯವಿದೆ. ಆದರೆ ಸಂಜಯನು ಧೃತರಾಷ್ಟ್ರನ ಎದುರಿನಲ್ಲಿ ಕುಳಿತು ಈ ಎಲ್ಲ ಶುಭ ಶಕುನಗಳು ಕೇವಲ ಪಾಂಡವರಿಗೆ ಮಾತ್ರವೇ ಆಗುತ್ತಿದ್ದರು ಅದನ್ನು ಹೇಗೆ ತಾನೇ ತಿಳಿಸಿಯಾನು? ಆದರೂ ಸಂಜಯನು ಮುಂದುವರೆದು ಆ ಧೃತರಾಷ್ಟ್ರನಿಗೆ ತಿಳಿಸುತ್ತಾನೆ, ಮಹಾರಾಜ, ಆ ಯುದ್ಧ ಭೂಮಿಯಲ್ಲಿರುವ ಎರಡು ಕಡೆಯ ಸೈನಿಕರು ಆಗ ಸಂತೋಷದಿಂದಿದ್ದರು. ಹೂಮಾಲೆಗಳು, ಅವುಗಳಿಂದ ಹೊರಟ ಸುವಾಸನೆಗಳು ಎರಡು ಕಡೆಗಳಲ್ಲಿಯೂ ಸಮವಾಗಿದ್ದವು. ಆ ದೊಡ್ಡ ಸೇನೆಗಳೆರಡು ಭಯಂಕರವಾಗಿ ಒಂದನ್ನೊಂದು ಸಂಧಿಸಿದವು. ಒಬ್ಬರನ್ನೊಬ್ಬರು ನೋಡಿ ಗರ್ಜಿಸುವ ಆ ಯುದ್ಧವೀರರ ಗರ್ಜನೆಯು ಶಂಖ, ಭೇರಿ ಮೊದಲಾದ ವಾದ್ಯಗಳ ಧ್ವನಿಯೊಡನೆ ಸೇರಿ ದೊಡ್ಡ ಕೋಲಾಹಲವಾಯಿತು. ಓ ಧೃತರಾಷ್ಟ್ರ, ಆ ಎರಡು ಸೇನೆಗಳಲ್ಲಿಯೂ ಒಬ್ಬರನ್ನೊಬ್ಬರು ನೋಡುವ ಯುದ್ಧವೀರರಿಗೂ ಗರ್ಜಿಸುತ್ತಿರುವ ಆನೆಗಳಿಗೂ ಸಂತೋಷದಿಂದ ಕೂಡಿದ ಮಿಕ್ಕ ಸೇನಾ ಸಮೂಹಕ್ಕೂ ಬಹಳ ಪ್ರಬಲ ಯುದ್ಧವು ಉಪಕ್ರಮಿಸುವ ಹಾಗೆ ತೋರಿತು. ಈ ರೀತಿಯಾಗಿ ಸಂಜಯನು ಧೃತರಾಷ್ಟ್ರನಿಗೆ ತಿಳಿಸುತ್ತಿರುವಾಗ ಎಷ್ಟೋ ಬಾರಿ ಆತನೇಕೆ ಪಾಂಡವರ ಸೇನೆಯ ಶುಭ ಶಕುನಗಳನ್ನು ಸೂಚಿಸುತ್ತಿಲ್ಲ ಎಂಬ ಭಾವ ನಮ್ಮಲ್ಲಿ ಮೂಡಬಹುದು. ನೆನಪಿರಲಿ, ಯಾವುದೇ ಒಂದು ಕಾರ್ಯೋದ್ದೇಶದಿಂದ ಹೊರಟಾಗ ಎರಡು ಕಡೆಯವರಿಗೂ ಭಗವಂತನು ಸಮಾನ ಅವಕಾಶವನ್ನೇ ಕೊಡುತ್ತಾನೆ.
ಇಲ್ಲಿ ಪಾಂಡವರು ಧರ್ಮಿಷ್ಠರಾದುದರಿಂದ ಅವರಿಗೆ ಎಲ್ಲವೂ ಶುಭ ಶಕುನಗಳೇ ಆಗುತ್ತಿದೆ ಎಂದು ನೋಡುವುದು ಕೇವಲ ನಮ್ಮ ಮನಸ್ಸಿನ ಆತಂಕ ಮಾತ್ರ. ಪಾಂಡವರ ಕಡೆಯಲ್ಲಿಯೂ ಕೌರವರ ಕಡೆಯಲ್ಲಿಯೂ ಎಲ್ಲ ರೀತಿಯಾದಂತಹ ಭಯ, ಆತಂಕ, ಉದ್ವೇಗಗಳು ಸರಿಸಮಾನವಾಗಿ ಇದ್ದೇ ಇರುತ್ತವೆ. ಕೌರವರಿಗೆ ತಾವು ಈವರೆಗೆ ನಡೆಸಿದ ಅಧರ್ಮದ ಕುರಿತಾಗಿ ಭಯ, ಭೀತಿ, ಆತಂಕಗಳಿದ್ದರೆ, ಪಾಂಡವರಿಗೆ ತಾವು ಧರ್ಮದ ಪಕ್ಷಪಾತಿಗಳಾಗಿದ್ದರೂ ಯುದ್ಧವು ಎಂದಿಗೂ ಅನಿಶ್ಚಿತವಲ್ಲವೇ? ಈವರೆಗೆ 14 ವರ್ಷಗಳು ರಾಜ್ಯಭ್ರಷ್ಟರಾಗಿ ತಿರುಗುತ್ತಿದ್ದ ಪಾಂಡವರ ಬಳಿ ಸೈನಿಕ ಸಹಾಯವೆಂಬುದು ಅತ್ಯಲ್ಪವೂ ಕೂಡ ಇಲ್ಲ. ಅವರು ಸಂಪೂರ್ಣ ವನವಾಸಿಗಳಾಗಿದ್ದರು. ಈಗ ಹೊರಗಡೆ ಕಾಡಿನಿಂದ ಹೊರಗೆ ಬಂದು ಅವರು ಯುದ್ಧಕ್ಕೆ ನಿಂತಿರುವಾಗ ಅವರಿಗೆ ಸಹಾಯ ಮಾಡುತ್ತಿರುವ ಸಕಲ ಸೈನ್ಯವು ಅವರಲ್ಲಿ ಹಿತಾಕಾಂಕ್ಷಿಗಳಾಗಿರುವವರ ಸೈನ್ಯಗಳೇ ಆಗಿವೆ. ಅದೇ ಕೌರವರ ಪರವಾಗಿ ಅವರದೇ ಆದ ಒಂದು ಅಕ್ಷೋಹಿಣಿ ಸೇನೆಯು ಹಾಗೂ ಅವರು ಅಧಿಕಾರ ಬಲದಲ್ಲಿ ಇದ್ದುದರಿಂದ ಆ ಕಾರಣದಿಂದಾಗಿ ಇತರ 10 ಅಕ್ಷೋಹಿಣಿ ಸೇನೆಗಳು ಅವರಿಗೆ ಬೆಂಬಲವಾಗಿ ನಿಂತಿವೆ. ಅದೇ ಪಾಂಡವರ ಕಡೆಯಾದರೂ ಅವರ ಪಾಲಿಗೆ ಬಂದಿರುವ 7 ಅಕ್ಷೋಹಿಣಿ ಸೇನೆಗಳು ಅವರ ಹಿತವನ್ನು ಬಯಸುವವರ ಕಡೆಯಿಂದ ಬಂದಿರುವವೇ ಹೊರತು ಅವರ ಅಧಿಕಾರದ ಬಲದಿಂದಾಗಲಿ ಅಥವಾ ಸ್ವಂತ ಸೈನ್ಯವೆಂಬುದಾಗಲಿ ಯಾವುದೂ ಇರುವುದಿಲ್ಲ. ಯಾರು ಸತ್ಯ ಧರ್ಮಗಳ ಪರವಾಗಿ ಹೋರಾಡುತ್ತಾರೋ ಅವರಿಗೆ ಆರಂಭದಲ್ಲಿಯೇ ಎಲ್ಲ ಸಹಾಯವೂ ಇರಲೇಬೇಕೆಂಬ ಯಾವ ನಿಯಮವೂ ಇಲ್ಲ. ಆದರೆ ಎಷ್ಟರ ಮಟ್ಟಿಗೆ ಅವರು ಸತ್ಯ ಧರ್ಮಗಳನ್ನು ಗಟ್ಟಿಯಾಗಿ ಹಿಡಿದು ಧರ್ಮಕ್ಕಾಗಿ ಯುದ್ಧವನ್ನು ಮಾಡುವರೋ ಆಗ ಭಗವಂತನೇ ಅವರ ಸಾರಥ್ಯವನ್ನು ವಹಿಸಿ ಭಗವಂತನೇ ಅವರನ್ನು ಕಾಯುತ್ತಾ ಅಂತ್ಯದಲ್ಲಿ ಮಾತ್ರವೇ ಧರ್ಮಕ್ಕೆ ಜಯವಾಗುವಂತೆ ಭಗವಂತನೇ ನೋಡಿಕೊಳ್ಳುತ್ತಾನೆ. ಇದು ಭಗವದ್ಗೀತೆಯ ಮುನ್ನ ಇರುವಂತಹ ಭೀಷ್ಮ ಪರ್ವದ ಆ ಯುದ್ಧಾರಂಭವನ್ನು ಸೂಚಿಸುವ 24ನೆಯ ಅಧ್ಯಾಯವು. ಮುಂದಿನ ಅಧ್ಯಾಯದಿಂದ ಜಗತ್ತಿನಲ್ಲಿ ತತ್ವಜ್ಞಾನವನ್ನು ವಿವರಿಸುವ ಶ್ರೇಷ್ಠವಾದ ಶ್ರೀ ಕೃಷ್ಣ ಪರಮಾತ್ಮನೇ ಸ್ವತಃ ಅರ್ಜುನನಿಗೆ ಆ ಯುದ್ಧಭೂಮಿಯಲ್ಲಿ ಹೇಳಿದ ಭಗವದ್ಗೀತೆಯು ಆರಂಭವಾಗಲಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.